ಸರ್ ನಮಸ್ತೆ ಸರ್. ಸರ್ ನಿಮ್ಮ ಹೆಸರು ಸರ್?
ನನ್ನ ಹೆಸರು ಶರಶ್ಚಂದ್ರ ಬಾಳಿಗ ಅಂತ.
ಹಾಂ ಸರ್.
ಆರ್ ಎಸ್ ಎಸ್ ಅಲ್ಲಿ ಓಡಾಡೋದು.
ಓಕೆ ಸರ್, ಸಂಚಾಲಕರು ಸರ್ ನೀವು?
ಆರ್ ಎಸ್ ಎಸ್ ಅಲ್ಲಿ ಪೂರ್ತಿ ಫುಲ್ ಟೈಮ್ ವರ್ಕರು.
ಓ, ಅಂದರೆ ಸನ್ಯಾಸಿ.
ಒಂದು ನಲವತ್ತೈದು ವರ್ಷದಿಂದ ಓಡಾಡ್ತಾ ಇದ್ದೇನೆ.
ಹಾಂ ಹಾಂ,
ಜಂಗ ಜಂಗಮರು ನಾವು. ಮೊಬೈಲಲ್ಲಿ ಇಟ್ಕೊಂಡಿಲ್ಲ ನಾವು. ಮೊಬೈಲು ಗಡಿಯಾರ ಅವರು ಅವೇ ಆಯಿತು, ಯಾವುದು ಅದೆಲ್ಲ ಉಪಯೋಗ ಮಾಡಲ್ಲ.
ಅಂದರೆ ಅವಿವಾಹಿತರು. ಓಕೆ ಸರ್. ಹ್ಞೂ, ಅದೇ ಅದೇ ಸರ್.
ನಾನು ತಿರುಗ್ತಾ ಇರ್ತೇನೆ.
ನಿಮ್ಮ ಅದೇ ಸರ್, ನಿಮ್ಮದು ಭೈರಪ್ಪ ಅವ್ರದ್ದು ನಿಮ್ಮದು ಒಡನಾಟ ಯಾವ ಥರ ಸರ್?
ಭೈರಪ್ಪನ ನಲ್ ಎಂಬತ್ತೆರಡನೇ ಇಸ್ವಿಯಿಂದ ಎಂಬತ್ತೆರಡನೇ ಇಸ್ವಿಯಿಂದ ಅವ್ರ ಮನೆಗೆ ಬರ್ತಾನೆ ಇದ್ದೇನೆ ನಾನು.
ಓ, ಹಾಂ
ಆಮೇಲೆ ಅವ್ರದ್ದು ಅವ್ರ ಮನೆಯವರು ನಮ್ಮ ಪ್ರತಿಷ್ಠಾನದ ಸಂಚಾಲಕಿಯಾಗಿದ್ದರು, ಹಿಂದೂ ಸೇವಾ ಪ್ರತಿಷ್ಠಾನ.
ಹಾಂ
ಅವರು ಬಾಲಕಥಾವಳಿ ಅಂತ ಪುಸ್ತಕ ಬರೆದಿದ್ದರು, ಪುರಾಣದ ಕಥೆಗಳು, ಚಿಕ್ಕ ಚಿಕ್ಕ ಕಥೆಗಳು ಮಕ್ಕಳಿಗೋಸ್ಕರ.
ಹಾಂ, ಅವ್ರ ಸಿಸ್ಟ್ರು, ಮನೆಯವರು.
ಅವರು ಅವ್ರ ಮನೆಯವರು. ಹೌದು, ಸುಮಾರು ಒಂದು ಭಾಗ ಒಂದರಿಂದ ಏಳು ಭಾಗ ಬರೆದಿದ್ದಾರೆ ಪುಸ್ತಕ.
ಹಾಂ, ಓ, ಹ್ಞೂ
ಆ ಪುಸ್ತಕ ನಾವು ಸಂಘದಿಂದ ಲಕ್ಷಗಟ್ಟಲೆ ಮಾರಾಟ ಮಾಡಿದ್ವಿ. ಅದು ಲೈಟ್ ಏನು ತಗೊಳ್ಳಿಲ್ಲ ಅವರು, ನಮಗೆ ಕೊಟ್ಬಿಟ್ರು.
ಹ್ಞೂ,
ಆಮೇಲೆ ಅದಕ್ಕೋಸ್ಕರ ನಾನು ಅವ್ರ ಮನೆಗೆ ಆಗಾಗ ಬರ್ತಿದ್ದೆ.
ಓ ಹ್ಞೂ,
ಆಮೇಲೆ ಅವ್ರ ಮಗನು ಇಂಗ್ಲೆಂಡಲ್ಲಿ ಸಂಸ್ಕೃತ ಭಾರತಿ ಕಾರ್ಯಕರ್ತರಾಗಿದ್ದರು.
ಅವ್ರ ಮಗ ಏ, ಉದಯಶಂಕರ ಅಥವಾ ರವಿಶಂಕರ?
ಹೌದು, ದೊಡ್ಡವರು ರವಿಶಂಕರ್ ಇದ್ದರು, ಅವ್ರು ಅಲ್ಲಿದ್ದಾರಲ್ಲ ಈಗ, ಉದಯ ಯಾರೋ ಒಬ್ಬರು ಅಲ್ಲಿದ್ದಾರೆ, ಅವರ ಕಾರ್ಯಕರ್ತರಾಗಿದ್ದರು.
ರವಿಶಂಕರ್, ಹಾಂ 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 ಹಾಂ,
ಅಲ್ಲಿ ಸಂಸ್ಕೃತ ಭಾರತಿಯಲ್ಲಿ ಕೆಲಸ ಮಾಡ್ತಿದ್ರು.
ಹ್ಞೂ,
ಇವರು ಚಿಕ್ಕಂದಿನಿಂದ ಅಲ್ಲಿಂದ ಬಂದ್ರಲ್ಲ, ಚನ್ನರಾಯಪಟ್ಟಣದಿಂದ, ಶಕ್ತಿ ಬಂದವರು ಇಲ್ಲೆಲ್ಲ ಓದ್ಕೊಂಡು ನಮ್ಮ ನಾ ಕೃಷ್ಣಪ್ಪ ಅಂತ ಸಂಘದ ಪ್ರಚಾರಕರು, ಅವ್ರ ಜೊತೆ ಅವ್ರು ಓಡಾಡ ಅವ್ರ ಧರ್ಮಶ್ರೀ ಬರ್ದಿದ್ದಾರೆ.
ಹಾಂ ಹಾಂ, ಹೌದು, ಹಾಂ ಹಾಂ, ಹೌದು, ಅವ್ರ ಬಗ್ಗೆ ಭಿತ್ತಿಲಿ ಬರೆದಿದ್ದಾರೆ, ಭಿತ್ತಿಲಿ ಬರೆದಿದ್ದಾರೆ ಅವರು. ಹ್ಞೂ, ಹಾಂ, ಹೌದು, ಹ್ಞೂ, ಭಿತ್ತಿಲಿ ಬರೆದಿದ್ದಾರೆ ಅವ್ರ ಬಗ್ಗೆ.
ಅವರು ಏನು ಅವ್ರದ್ದೇ ಅವ್ರದ್ದು ಇದು ಹೌದು, ಅವರ ಹೆಸರು ಹಾಕಿಲ್ಲ, ಅದು ಬರ್ದಿದ್ದಾರೆ.
ಹಾಂ ಹಾಂ, ಹ್ಞೂ,
ಆಮೇಲೆ ನಮ್ಮ ಅವ್ರದ್ದೊಂದು ಆವರಣ ಅಂತ ಪುಸ್ತಕ ಬಿಡುಗಡೆ ಆಗಿತ್ತು.
ಹೌದು ಸರ್,
ಅದು ಅವರಿಗೆ ಹೆದರಿಕೆ ಆಗಿತ್ತು, ಆ ಪುಸ್ತಕ ಬಿಡುಗಡೆ ಆಗುವಾಗ ಏನಾದರೂ ಹೊಡೆದಾಟ ಬಡದಾಟ ಆಗ್ಬೋದು ಅಂತ.
ಹೌದು ಸರ್, ಹಾಂ.
ಆ ಪುಸ್ತಕವನ್ನು ನಮಗೆ ಕೊಟ್ಟಿದ್ರು ಸಂಘಕ್ಕೆ ಡಿಸ್ಟ್ರಿಬ್ಯೂಷನ್ ಮಾಡೋಕ್ಕೆ. ನಾವು ಡಿಸ್ಟ್ರಿಬ್ಯೂಷನ್ ಮಾಡಿದ್ವಿ.
ಓ, ಬಟ್ ಸರ್ ಅವರು ಅದರಲ್ಲಿ ಯಾವುದೂ ಸುಳ್ಳು ಬರದೇ ಇಲ್ಲ, ಸತ್ಯನೇ ಬರ್ದಿದ್ದು ಅದು.
ಅಲ್ಲ, ಸರಿ ಬರ್ದಿದ್ದಾರೆ, ಸರಿ ಬರ್ದಿದ್ದಾರೆ.
ಹ್ಞೂ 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 ಹ್ಞೂ,
ಭಾನುಮುಸ್ತಕ್ ಮನೇಲಿ ಅವರು ಇದ್ರು ಅಂತ ಹೇಳಿದ್ರಿಂದ ಅವರು ಹಾಕಿದ್ದಾರೆ. ಹಾಗೆ ಆ ಪುಸ್ತಕ ಸುಳ್ಳು ಬರಲಿಲ್ಲ. ಆದರೂ ಆ ಪುಸ್ತಕ ಯಾಕೋ ಹೆದರಿಕೆ ಇತ್ತು ಅವ್ರಿಗೆ, ಏನಾದರೂ ಆಗ್ಬೋದು ಅಂತ. ಅದಕ್ಕೆ ಡಿಸ್ಟ್ರಿಬ್ಯೂಷನ್ ನಾವು ತಗೊಂಡು ಸಂಘದಿಂದ ಸುಮಾರು ಎರಡು ಮೂರು ಲಕ್ಷ ಕಾಪಿ ಮೊದಲನೇ ದಿನನೇ ಸೇಲ್ ಆಗಿದೆ.
ಹಾಂ ಹಾಂ ಹಾಂ,
ಮತ್ತು ಅವರು ಅವರು ಬರೆದ ಪುಸ್ತಕಗಳು ಎಲ್ಲ ಹತ್ತು ಲಕ್ಷದ ಮೇಲೆ ಮಾರಾಟ, ಅದು ಲೆಕ್ಕ ಬರೋದಿಲ್ಲ, ಅದರಲ್ಲಿ ಸಿಕ್ಕಾಪಟ್ಟೆ ಮಾರಾಟ ಆಗಿದೆ.
ಹ್ಞೂ
ಮತ್ತು ಇತ್ತೀಚೆಗೆ ನಾನು ಒಂದೆರಡು ವರ್ಷ ಹಿಂದೆ ಮಾತಾ ಅಮೃತಾನಮಯಿಯವರ ಹುಟ್ಟಿದ ಹಬ್ಬಕ್ಕೆ, ಎಪ್ಪತ್ತನೇ ವರ್ಷ ಹುಟ್ಟಿದ ಹಬ್ಬ ಆಯಿತು, ಅಲ್ಲಿ ಅವರಿಗೆ ಪ್ರಶಸ್ತಿ ಕೊಟ್ಟರು, ಎರಡು ಪ್ರಶಸ್ತಿ.
ಹ್ಞೂ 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 ಹ್ಞೂ
ಈಗ ಅಮ್ಮ ಅವ್ರನ್ನ ಕರ್ಕೊಂಬರ್ಬೇಕಂತ ಹೇಳಿದ್ರು. ಆಗ ಅವ್ರ ಜೊತೆ ನಾನು ಹೋಗಿದ್ದೆ. ಅವ್ರು ವಿಮಾನದಲ್ಲಿ ಬಂದರು, ನಾವು ಕಾರಲ್ಲಿ ಹೋದ್ವಿ.
ಹ್ಞೂ,
ಅಲ್ಲಿ ಅವ್ರು ರಿಸೀವ್ ಮಾಡಿ ತ್ರಿಶೂರ್ ಏರ್ಪೋರ್ಟಲ್ಲಿ ಅಲ್ಲಿಂದ ಕರ್ಕೊಂಡೋಗಿ ಅವ್ರು ಅವ್ರಿಗೆ ಆಶ್ರಮಕ್ಕೆ ಅಮ್ಮನ ಪಕ್ಕ ಕೂರಿಸಿ, ಫಸ್ಟ್ ಟೈಮ್ ಅವರು ಅಮ್ಮನ ಬಂದಿದ್ದು. ಅಮ್ಮ ಅವ್ರಿಗೆ ಆಶೀರ್ವಾದ ಕೊಟ್ಟು ಅವ್ರಿಗೆ ಪ್ರಶಸ್ತಿ ಪ್ರದಾನ ಮಾಡಿದರು. ಆಮೇಲೆ ಇಲ್ಲೊಂದು ಒಂದು ಮೆಡಿಕಲ್ದೊಂದು ಸಿನಿಮಾ ಬಂದಿತ್ತಲ್ಲ, ಮೆಡಿಕಲ್ ಬಗ್ಗೆ, ಮೆಡಿಕಲಲ್ಲಿ ಏನೇನು ಆಗಿತ್ತು ಕೊರೋನಾ ಸಮಯದಲ್ಲಿ. ಈ ಕೊರೋನಾದಿಂದ ಚೈನಾದವರು ಇದು ಮಾಡಿದ್ರಲ್ಲ, ಬಿಟ್ರಲ್ಲ, ಯಾವುದಾವುದೋ ಬಿಡ್ತಾ ಇದ್ರಲ್ಲ ವೈರಸ್, ಆ ವೈರಸ್ ಬಗ್ಗೆ ಒಂದು ಸಿನಿಮಾ ಬಂದಿತ್ತು.
ಹಾಂ ಹಾಂ, ವೈರಸ್ ವೈರಸ್, ಹೌದಾ?
ಅದಕ್ಕೆ ಇಲ್ಲಿ ಫಸ್ಟ್ ಮಾಲಿಗೆ ಕರ್ಕೊಂಡು ಹೋಗಿದ್ದೆ ಅವ್ರಿಗೆ ಸಿನಿಮಾಗೆ.
ಹಾಂ ಹಾಂ, ಅವಾಗೆಲ್ಲ ಅವ್ರು ತುಂಬ ಸ್ಟ್ರಿಕ್ಟ್ ಆಗಿದ್ದರು, ಬರ್ತಾನೆ ಇರಲಿಲ್ಲ ಮಾಸ್.
ಅದು ಒಂದು ಎರಡು ವರ್ಷದ ಹಿಂದೆ, ಹೌದು ಎರಡು ವರ್ಷ ಹಿಂದೆ ಮಾಲಿಗೆ ಅವ್ರ ಜೊತೆ ನಾನು ಹೋಗಿದ್ದೆ, ಜಯಲಕ್ಷ್ಮೀಪುರಂ ಮಾಲಿಗೆ.
ಹ್ಞೂ ಹ್ಞೂ, ಅವ್ರ ಪುಸ್ತಕ ಯಾವ್ದಾದ್ರು ಓದಿರಾ ಸರ್?
ಹಾಂ, ಅವ್ರದ್ದೆಲ್ಲ ಪುಸ್ತಕ ಓದಿದ್ದೀನಿ ನಾನು.
ಪುಸ್ತಕ ಪುಸ್ತಕ ಯಾವ್ದಾದ್ರು ಓದಿರಾ ಸರ್ ಅವ್ರದ್ದು?
ಪರ್ವ, ಧರ್ಮಶ್ರೀ, ಭಿತ್ತಿ, ದಾಟಿ, ದಾಡಿ.
ವಾ ಬಾ ಹಾಂ ಅದನ್ನ ಏನಾದರೂ ಅಳವಡಿಸ್ಕೊಂಡಿದ್ದಾರೆ ಸರ್ ಅವ್ರ ಜೀವನದಿಂದ, ಪುಸ್ತಕದಿಂದ ಏನಾದರೂ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು?
ಏ ನಾವು ನಾನು ಸಂಘದ ಪ್ರಚಾರಕ್ಕಲ್ವಾ, ಆರ್ ಎಸ್ ಎಸ್ ಅಲ್ಲಿ ಓಡಾಡೋದು.
ಹಾಂ ಹಾಂ
ನಮ್ಮದು ಸರಳ ಜೀವನ. ನಂದು ಒಂದು ಪಂಚೆ ಶರ್ಟ್ ಓಡಾಡೋದು ನಾನು. ನನ್ನ ಚೀಲದಲ್ಲಿ ದುಡ್ಡು ಇಟ್ಕೊಳ್ಳೋದು ನಾನು.
ಹಾಂ.
ನೋಡಿ ಪ್ರವಾಸ ಆಗ್ತಾಯಿದ್ರು.
ಓ
ನನ್ನೊಂದು ವಿಡಿಯೋನೇ ಇದೆ ಸಂವಾದ ಅಂತ ಡಾಟ್ ಕಾಮಲ್ಲಿ.
ಹಾಂ, ಸಂವಾದ ವಿಡಿಯೋ ಚಾನಲ್, ಯೂಟ್ಯೂಬ್ ಚಾನಲ್ ಗೊತ್ತು ಸರ್.
ಹೌದು, ಅದರಲ್ಲಿ ನನ್ನೊಂದು ಒಂದು ರೂಪಾಯಿ ಖರ್ಚಿಲ್ಲದೆ ಭಾರತ ಪ್ರವಾಸ ಅಂತ ಓಡ್ತಾ ಇದೆ ಶಿಕಾಟಿಸು
ಹೌದಾ ಸರ್? ನೋಡಿದ್ದೀನಿ ಸರ್. ಹ್ಞೂ, ನೋಡಿಲ್ಲ ಸರ್, ನಿಮ್ಮದು ನೋಡಿಲ್ಲ ಸರ್.
ಅವ್ರು ನೋಡಿರ್ಬೇಕು ನೀವು. ಸರಸ್ ಸರಶ್ಚಂದ್ರ ಬಾಳಿಗ ಅಂತ ಹಾಕಿದ್ರೆ ಬರ್ತದೆ ಅದರಲ್ಲಿ ಯೂಟ್ಯೂಬಲ್ಲಿ ಹಾಕಿ ಬರ್ತದೆ.
ಓಕೆ ಸರ್, ನೋಡ್ತೀನಿ ಸರ್, ನೋಡ್ತೀನಿ ಸರ್.
ನಾನು ಲಡಾಖಿಂದ ಕನ್ಯಾಕುಮಾರಿವರೆಗೆ ಸುತ್ತಿಯಾಗಿದ್ದೆ ನಾನು.
ಹ್ಞೂ. ಹಾಂ. ಓ
ಈ ಕಡೆ ಗುಜರಾತಿಂದ ಈಶಾನ್ಯ ಭಾರತ.
ಸರ್, ನಾವು ಇಷ್ಟೆಲ್ಲ ದುಡ್ಡು ಈಗ ನಾನು ನಾನು ಬೆಳಗ್ಗೆ ಹೆಂಗೆ ಸರ್ ನೀವು ಇಷ್ಟೆಲ್ಲ ದುಡ್ಡು ಇಟ್ಕೊಂಡ್ರೆ?
ದೇವರು ನಾನು ಧರ್ಮಸ್ಥಳ ಧರ್ಮಸ್ಥಳ ಮಂಜುನಾಥ ಮತ್ತು ಇವರಿಗೆ ದುರ್ಗಾ ಪರಮೇಶ್ವರ ಸರೆಂಡರ್ ಆಗಿದ್ದೇನೆ ನಾನು.
ಹಾಂ
ನನಗೆ ಆ ಟೈಮಕ್ಕೆ ಅರಮನೆಗೆ ಯಾರೋ ಕರ್ಕೊಂಬಂದರು. ನಾನಲ್ಲಿ ನಮ್ಮ ಕಾರ್ಯಾಲಯದಲ್ಲಿ ನಿಂತಿದ್ದೆ, ಯಾರೋ ಒಬ್ಬ ಹುಡುಗ ಬಂದ, ನಿಮ್ಮನ್ನಲ್ಲಿ ಕರ್ಕೊಂಬರೋಕ್ಕೆ ಅಂತ ಹೋಗ್ತಾ ಇದ್ದೆ ಅಂತ ಬಿಟ್ಟು ಹೋದವ.
ಹಾಂ. ಓಹೋ
ಬೆಂಗಳೂರು ಅಷ್ಟೇ.
ಸರ್, ಮತ್ತೆ ಹಿಂಗೆ ಮಧ್ಯಾಹ್ನ ಊಟ ಹೊಟ್ಟೆ ಹಸಿದ್ರೆ ಏನು ಮಾಡ್ತೀರಾ?
ನಾನು ನನ್ನ ದಿನಕ್ಕೊಂದು ಊರು ಹೋಗೋದು ನಾನು. ದಿನಕ್ಕೊಂದು ಊರು, ದಿನಕ್ಕೊಂದು ಸೂರು, ದಿನಕ್ಕೊಂದು ಸಾರು. ನಾನು
ಓ
ನಾನು ಒಂದೇ ಊಟ ಮಾಡೋದು, ನಾನು ಮಧ್ಯಾಹ್ನ ಒಂದು ಊಟ ಮಾಡ್ತೇನೆ.
ಹಾಂ, ಒಂದೇ ಹೊತ್ತು ಊಟ ಮಾಡೋದಾ?
ಬೇಕು ಅಂತಿಲ್ಲ, ಅದು ಬೇಕಂತಿಲ್ಲ.
ಹಾಂ ಹಾಂ.
ಆಮೇಲೆ ಚಳಿ ಸೆಕೆ ಯಾವುದು ನಾನು ತಡ್ಕೊಳ್ಳೋ ಶಕ್ತಿ ಇದೆ ನನಗೆ.
ಒಬ್ಬೊಬ್ಬೊಬ್ಬ.
ನಾನು ಸ್ವೆಟರು, ಜರ್ಕನು, ಮಫ್ಲರು, ಟೋಪಿ ಆ ಥರದ್ದು ಏನೂ ಹಾಕೋದಿಲ್ಲ.
ಹ್ಞೂ
ಆಮೇಲೆ ಮುಂಚೆ ಬೂಟು ಹಾಕ್ತಿರ್ಲಿಲ್ಲ. ಇದೆಲ್ಲ ಇದು ಇದಾದ್ಮೇಲೆ ಕಾಲಿಗೆ ಚ ಇದು ಎಲ್ಲ ಹಾಕಿದ ಹಾಕಿರ್ತಾರಲ್ಲ, ಅದಕ್ಕೆ ಚೇಂಜ್ ಮಾಡ್ಕೊಂಡು ಮೊನ್ನೆಯಿಂದ ಹಾಕ್ತಾಯಿದ್ದೆ. ಆಮೇಲೆ ಅದು ಮೈನ್ಮಾರ್ ಎಲ್ಲ ಹೋಗಿದ್ದೆ ನಾನು, ಭೂತಾನು, ನೇಪಾಳ, ಲಡಾಖು, ಕಾರ್ಗಿಲು ಪ್ರವಾಸ. ನಮ್ಮ ದೇಶದಲ್ಲಿ ಒಂದು ಏಳ್ನೂರೈವತ್ತು ಜಿಲ್ಲೆ ಇದೆ, ಅದರಲ್ಲಿ ಮ್ಯಾಕ್ಸಿಮಮ್ ಜಿಲ್ಲೆ ಪ್ರವಾಸ ಆಗಿದೆ.
ಹಾಂ. ಓಹೋ,
ನಲವತ್ತೈದು ವರ್ಷದಿಂದ ಪ್ರವಾಸ ಮಾಡ್ತಾಯಿದ್ದೆ. ಎಂಬತ್ತನೇ ವರ್ಷದಿಂದ ಶುರು ಮಾಡಿದ್ದೆ.
Super sir.
ಇವರು ಆಗಿಂದ ನನಗೆ ಎಲ್ಲ ಅವರ ಕಾರ್ಯಕ್ರಮಗಳಿಗೆ ಅವರಿಗೆ ಸಾಹಿತ್ಯ ಸಮ್ಮಾನ ಪ್ರಶಸ್ತಿ ಬಂತು. ನಾವೇ ಬಂದಿದ್ದು ಕೊಡೋಕ್ಕೆ.
ಹಾಂ, ಸರಸ್ವತಿ ಸಮ್ಮಾನ್. ಹ್ಞೂ
ಹೌದು, ಅದಕ್ಕೆ ನಾವು ಬಂದಿದ್ವಲ್ಲ ನಮ್ಮ ಸಂಘದಿಂದ ಪೂರ್ತಿ ಸಂಘದ ಕಾರ್ಯಕ್ಕೆ ಬರ್ತಿದ್ರು ಇವರು.
ಹ್ಞೂ ಹ್ಞೂ.
ಮತ್ತು ಇವರು ವಾರ ವಾರ ಊಟ ಮಾಡಿ ದೊಡ್ಡವರಾಗಿದ್ದರು.
ಹೌದು, ವಾರನ್ನ ಮಾಡಿ.
ವಾರನ್ನ ನಮ್ಮ ಸಂಘದ ಕಡೆಯಿಂದ ಬೇರೆ ಬೇರೆ ವಾರನ್ನ ಕೊಟ್ಟಿದ್ದರು.
ಹ್ಞೂ ಹ್ಞೂ ಹ್ಞೂ.
ಮನೆ ನಾವು ಹೋಗ್ತೀವಲ್ಲ ವಾರನ್ನ, ಆ ಥರನೇ ಅವ್ರು ವಾರನ್ನಕ್ಕೆ ಹೋಗ್ತಿದ್ರು.
ಮೇಡಮ್, ವಾರಾನ್ನ ಅಂದ್ರೆ ಏನು ಐಡಿಯಾ ಇದೆಯಾ?
ವಾರನ್ನ ಇವತ್ತು ನಿಮ್ಮ ಮನೆಗೆ ಬರೋದು,
ಏ ಇಲ್ಲ ಮೇಡಮ್, ದಿವಸ ಒಬ್ಬರ ಮನೇಲಿ ಊಟ ಮಾಡೋದು.
ಇವತ್ತು ನಿಮ್ಮ ಮನೆಗೆ.
ಸೋಮವಾರ ನಿಮ್ಮ ಮನೇಲಿ, ಮಂಗಳವಾರ ನಿಮ್ಮ ಮನೇಲಿ, ಮಂಗಳವಾರ ನಿಮ್ಮ ಮನೇಲಿ, ಆ ಥರ.
ಹೌದು, ಬೆಳಗಾಮೆಲ್ಲ ಬರ್ತಾ ಇರ್ತೇನೆ ನಾನು. ಇಂದುವಾಡಿ, ಹೌದು, ಅಲ್ಲಿ ತಿಲಕ್ ನಗರ, ಇಡ ಇದು ಚಿದಂಬರ ನಗರ, ಗುಡ್ಸೈಡ್ ರೋಡು, ಅದಕ್ಕೆಲ್ಲ ಪೂರ್ತಿ ಎಲ್ಲ ನಮ್ಮ ಬೆಳಗಾಮಲ್ಲಿ ಫುಲ್ ತಿರುಗಿದ್ದಾರೆ.
ಹೌದಾ ಸರ್? ಹಾಂ ಹಾಂ.
ಗೋವಾ ವೇಸು, ಬೊಗಾರ ವೇಸು, ರೇಡಿಯೋ ಟಾಕೀಸು.
ಸರ್, ಈಗ ಒಂದು ಪ್ರಶ್ನೆ, ಯಾರಿಗೂ ಕೇಳಿಲ್ಲ ಇದನ್ನ, ನಿಮಗೆ ಕೇಳ್ತೀನಿ. ಆದರೆ ಕೆಲವೊಬ್ರು ಭೈರಪ್ಪ ಅವರು ಬಲಪಂಥೀಯರು ಅಂತ ಹಣೆಪಟ್ಟಿ ಕಟ್ಟಿದ್ರು, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ಹಾಂ, ಅಲ್ಲ, ಬಲಪಂಥೀಯರಿಂದ ಅವರು ಈ ಎಡ ಅದು ಆಗ್ತಿರ್ಲಿಲ್ಲ ಅವರಿಗೆ.
ಹಾಂ,
ಅವರು ಹಿಂದೂ, ಪ್ರೋ ಹಿಂದೂ ಆಗಿದ್ದರು.
ಅದು ಅದು ತಪ್ಪು ಅಂತ ಹೇಳಿದರು.
ಅಲ್ಲಲ್ಲ,
ಅಂದರೆ ಸಾಹಿತಿ ಎಲ್ಲ ಧರ್ಮ ಸಹಿಷ್ಣು ಆಗಿರ್ಬೇಕು, ಇವರು ಹಿಂದೂ ಧರ್ಮ ಎತ್ಕಟ್ತಾರೆ, ಶಾಸ್ತ್ರಗಳ ದೊಡ್ಡದು ಅಂತ ಹೇಳ್ತಾರೆ ಅಂತ ಹೇಳ್ತಾರೆ.
ಅಲ್ಲಲ್ಲ, ಅವ್ರು ಅವ್ರದ್ದು ಅಭಿಪ್ರಾಯ ಅದು.
ಹಾಂ
ಅವರು ಅದಕ್ಕೆ ಜ್ಞಾನಪೀಠ ಪ್ರಶಸ್ತಿ ಬಂದಿಲ್ಲ ಅಲ್ಲ ಅವರಿಗೆ, ಅವರನ್ನು ಕೇರ್ ಮಾಡಲಿಲ್ಲ.
ಹಾಂ
ಅವರು ಬಲಪಂಥೀಯರಾಗೇ ಇದ್ದರು.
ಅತ್
ಅದು ಎಡಪಂಥೀಯರ ಜೊತೆ ಚೆನ್ನಾಗಿದ್ರು ಅವರು.
ಹಾಂ
ಈ ನಮ್ಮ ದೇಶ ಇರೋದು ಬಲಪಂಥೀಯದಲ್ಲ. ಈಗ ನೀವು ಜವಾಹರ್ಲಾಲ್ ನೆಹರು ಯೂನಿವರ್ಸಿಟಿಯಲ್ಲಿ ಎಷ್ಟೋವರೆಗೆ ಎಡಪಂಥೀಯರೇ ಇದ್ದರು. ಈ first time A B P ಗೆದ್ದು ಬಿಡ್ತಾರೆ.
ಹಾಂ
ಹೈದರಾಬಾದ್ ಯೂನಿವರ್ಸಿಟಿಲೂ ಗೆದ್ದು ಬಂದಿದೆ.
ಹಾಂ ಹಾಂ.
ಯಾಕಂದ್ರೆ ಹಿಂದಿನಿಂದ ನಮ್ಮ ದೇಶ ಉಂಟಲ್ಲ, ಇದು ಎಷ್ಟೋ ಲಕ್ಷ ವರ್ಷದ ಇತಿಹಾಸ ಇದಕ್ಕೆ. ಅಗಸ್ತ್ಯ ಮುನಿ ಮಹಾಮುನಿಗಳು ಅವರಲ್ಲಿ ತಪಸ್ಸು ಮಾಡಿ ಸ್ಥಳ ಅಲ್ಲ. ಈಗ ಅಗಸ್ತ್ಯರ ಬಗ್ಗೆ ರಿಸರ್ಚ್ ನಡೀತಾ ಇದೆ.
ಹ್ಞೂ
ಅಗಸ್ತ್ಯ ಮುನಿ ಕೇಳಿದ್ರಲ್ಲ ನೀವು, ಅಗಸ್ತ್ಯ ಮಹಾಮುನಿ, ಅವ್ರದ್ದು ಬಗ್ಗೆ ರಿಸರ್ಚ್ ನಡೀತಾ ಇದೆ.
ಕೇಳಿದ್ದೀನಿ ಸರ್, ಕೇಳಿದ್ದೀನಿ ಸರ್.
ನರೇಂದ್ರ ಮೋದಿಯವರು ಸಂಕಲ್ಪ ಮಾಡಿದ್ದಾರೆ ಅವ್ರ ಬಗ್ಗೆ ರಿಸರ್ಚ್ ಮಾಡ್ತಾರೆ.
ಹ್ಞೂ ಅಗಸ್ತ್ಯ ಕುಂಭ ಸಂಭವ, ಕುಂಭದಲ್ಲಿ ಹುಟ್ಟಿದ್ರು, test baby, first test baby.
ಹೌದು, ಹ್ಞೂ, ಕುಂಭದಲ್ಲಿ ಅವರು ಮತ್ತು ವಸಿಷ್ಠ ಮುನಿಗಳು ಒಟ್ಟಿಗೆ ಹುಟ್ಟಿದ್ರು ಒಂದೇ ಕುಂಭದಲ್ಲಿ.
ಹ್ಞೂ
ಇವರು ಮಿತ್ರ ವರುಣರಿಂದ ಉರ್ವಶಿ.
ಹ್ಞೂ ಸರ್, ಲಾಸ್ಟ್ ಟೈಮ್ ಭೈರಪ್ಪ ಅವ್ರು ಭೇಟಿಯಾಗಿದ್ದೆ ಯಾವಾಗ ಸರ್?
ಭೈರಪ್ಪನ ಭೇಟಿಯಾಗಿದ್ದು ನಾನು ಸುಮಾರು ಇದು ಒಂದು ವರ್ಷ ಮುಂಚೆ.
ಒಂದು ವರ್ಷ ಆಯಿತು.
ಅದಾದಮೇಲೆ ಒಂದು ಅರಳು ಮರಳಾಗಿತ್ತು, ಕಾಪದ ಅರಳು ಮರಳಿತ್ತು.
ಹ್ಞೂ, ಕರೆಕ್ಟ್ ಕರೆಕ್ಟು. ಹ್ಞೂ ಹ್ಞೂ
ಆಮೇಲೆ ಇತ್ತೀಚೆಗೆ ಅವರು ನಮ್ಮದು ಒಂದು ಪುಸ್ತಕ ಬಿಡುಗಡೆ ಇತ್ತಲ್ಲ, ಅಗಸ್ತ್ಯರ ಬಗ್ಗೆ ಒಂದು ಪುಸ್ತಕ ಬಿಡುಗಡೆ ಆಯಿತು, ಅಗಸ್ತ್ಯ ಯೂನಿಫೈಯರ್ ಅಂತ.
ಹ್ಞೂ
ಆ ಪುಸ್ತಕ ಸಮಯದಲ್ಲಿ ಬಂದಿದ್ರು ಅವರು.
ಹ್ಞೂ
ಅಗಸ್ತ್ಯ ಮಾ ಯೂನಿಫೈಯರ್ ಮತ್ತು ಅಗಸ್ತ್ಯ ದರ್ಶನ ಅಂತ ಪುಸ್ತಕ ಬಿಡುಗಡೆ ಆಯಿತು. ಅದಕ್ಕೂ ಅವರು ಸ್ಟಾರ್ ಆಫ್ ಮೈಸೂರು ಗಣಪತಿ ಎಲ್ಲ ಬಂದಿದ್ರಲ್ಲ, ನೀವು ಬಂದಿಲ್ಲ ಕಾರ್ಯಕ್ರಮಕ್ಕೆ, ಸುತ್ತೂರು ಮಠದಲ್ಲಿ ಆಗಿತ್ತಲ್ಲ, ಹೌದು, ಅದಕ್ಕೆ ಬಂದಿದ್ದರು.
ಸುತ್ತೂರು ಮಠದಲ್ಲಿ ಆಗಿತ್ತು, ಬಟ್ ಬರಲಿಲ್ಲ.
ಮತ್ತು ಯಾವುದೋ ಒಂದು ಯೂನಿವರ್ಸಿಟಿ ಸಣ್ಣ ಪುಸ್ತಕ ಬಿಡುಗಡೆ ಆಗಿತ್ತು ವೆಂಕೋಬ್ರಾಯರ ಬಗ್ಗೆ, ಅದಕ್ಕೂ ಬಂದಿದ್ದರು ಒಂದು ವರ್ಷ ಹಿಂದೆ.
ಸರಿ, ಭೈರಪ್ಪ ಅದು ಸರಿ, ಭೈರಪ್ಪರು ತೊಂಬತ್ನಾಲ್ಕು ವರ್ಷ ಜೀವನ ಮಾಡಿದರು, ತುಂಬ ಜೀವನ ಮಾಡಿದರು.
ಹಾಗೆ ಅವ್ರದ್ದು ಎಲ್ಲೆಲ್ಲಿ ಕಾರ್ಯಕ್ರಮ ಆಗುತ್ತೆ ನಾನು ಹೋಗ್ತಿದ್ದೆ. ಮಾಡಿದ್ರು ಅವರು ತುಂಬ ಜನ ಮಾಡಿದ್ರು. ಕಡೆ ಕಾಲದಲ್ಲಿ ಅವರು ಅರಳು ಮುಳ್ಳು, ಅದರಿಂದ ಇಲ್ಲಿಂದ ಅದ್ಯಾರು ಕರ್ಕೊಂಡು ಹೋದ್ರು ಬೇರೆ ಕಡೆ.
ಭಟ್ರು ಭಟ್ರ ಮನೇಲಿ ಭಟ್ರ ಮನೇಲಿ.
ಹೌದು,
ಹಾಂ, ಓಕೆ ಸರ್. ಅಂದರೆ ಯಾವುದೇ ರೆಗ್ರೆಟ್ ಉಳಿಸ್ಕೊಳ್ಳಿಲ್ಲ ಸರ್.
ಇವರು ಬೆಳ ಬೆಳ.